ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಒಲುಮೆ ಎಂಬ ಸೌ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ ಅನ್ನುವ ಕವಿತೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ, ಗೆಲುವಿಗೊಂದೇ ಎಳೆ ಅಂತರದಲ್ಲಿ ಸಿಕ್ಕು ಸಿಗದಂತಿದೆ, ಚೆಲುವಿನ ಸೂಜಿಗಲ್ಲ ಸೆಳೆತವಾಗಿ ನಿತ್ಯ ರೆಕ್ಕೆ ಹಚ್ಚಿದೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ, ಗೆಲುವಿಗೊಂದೇ ಎಳೆ ಅಂತರದಲ್ಲಿ ಸಿಕ್ಕು ಸಿಗದಂತಿದೆ, ಚೆಲುವಿನ ಸೂಜಿಗಲ್ಲ ಸೆಳೆತವಾಗಿ ನಿತ್ಯ ರೆಕ್ಕೆ ಹಚ್ಚಿದೆ. ನಗೆ ಬೆಳಕಾದರೆ ತಾರೆಗಣ್ಣ ಕೋಲ್ಮಿಂಚು ಚೆಂದೆನಿಸಿದೆ, ಬಗೆ ಬಗೆ ಹೂವ ಬನವ ತೆರೆದು ಸೌರಭ ಪೂಸಿದಂತಿದೆ, ದಗೆಯಡಗಿಸೋ ನೋಟವೊಂದೇ ಇಹವ ಮರೆಸಿದೆ. ನಗೆ ಬೆಳಕಾದರೆ ತಾರೆಗಣ್ಣ ಕೋಲ್ಮಿಂಚು ಚೆಂದೆನಿಸಿದೆ, ಬಗೆ ಬಗೆ ಹೂವ ಬನವ ತೆರೆದು ಸೌರಭ ಪೂಸಿದಂತಿದೆ, ದಗೆಯಡಗಿಸೋ ನೋಟವೊಂದೇ ಇಹವ ಮರೆಸಿದೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ, ಗೆಲುವಿಗೊಂದೇ ಎಳೆ ಅಂತರದಲ್ಲಿ ಸಿಕ್ಕು ಸಿಗದಂತಿದೆ, ಚೆಲುವಿನ ಸೂಜಿಗಲ್ಲ ಸೆಳೆತವಾಗಿ ನಿತ್ಯ ರೆಕ್ಕೆ ಹಚ್ಚಿದೆ, ನಿತ್ಯ ರೆಕ್ಕೆ ಹಚ್ಚಿದೆ. ಹತ್ತಿರಿದ್ದರೊಂದು ಚಂದ ಕವಿತೆ ಕಲ್ಪನೆ ಸೊಗವೆನಿಸಿದೆ, ಚಿತ್ತದೊಳೆಲ್ಲ ಚಿತ್ರ ರೂಪಸಿ ಹುಸಿ ನಕ್ಕರೆ ಸಗ್ಗಬಾರದೆ, ಮತ್ತೇರಿಸೇ ಮಧುಬಟ್ಟಲಿಡಿದ ತುಟಿಯೇ ಜೇನಾಗಿದೆ. ಹತ್ತಿರಿದ್ದರೊಂದು ಚಂದ ಕವಿತೆ ಕಲ್ಪನೆ ಸೊಗವೆನಿಸಿದೆ, ಚಿತ್ತದೊಳೆಲ್ಲ ಚಿತ್ರ ರೂಪಸಿ ಹುಸಿನಕ್ಕರೆ ಸಗ್ಗಬಾರದೆ, ಮತ್ತೇರಿಸೇ ಮಧುಬಟ್ಟಲಿಡಿದ ತುಟಿಯೇ ಜೇನಾಗದೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ, ಗೆಲುವಿಗೊಂದೇ ಎಳೆ ಅಂತರದಲ್ಲಿ ಸಿಕ್ಕು ಸಿಗದಂತಿದೆ, ಸೂ ಚೆಲುವಿನ ಸೂಜಿಗಲ್ಲ ಸೆಳೆತವಾಗಿ ನಿತ್ಯ ರೆಕ್ಕೆ ಹಚ್ಚಿದೆ. ಕರದಿವರ ಸ್ಪರ್ಶ ಹರುಷ ನವಚೈತನ್ಯ ತುಂಬಲಾರದೆ, ಸರಸ ವಿರಸವೇನೇ ಇದ್ದರೂ ಬಂಧಭಾಗ್ಯ ಆದಂತಿದೆ, ಕರಗಳೊಸೆದು ತೂಗುವಂತೆ ತೇಲಿಸೆ ಮಂತ್ರವಾಗಿದೆ. ಕರದಿವರ ಸ್ಪರ್ಶ ಹರುಷ ಚೈತನ್ಯ ನವ ಚೈತನ್ಯ ತುಂಬಲಾರದೆ. ಸರಸ ವಿರಸವೇನೇ ಇದ್ದರೂ ಬಂಧಭಾಗ್ಯ ಆದಂತಿದೆ. ಕರಗಳೊಸೆದು ತೂಗುವಂತೆ ತೇಲಿಸೆ ಮಂತ್ರವಾಗಿದೆ, ಮಂತ್ರವಾಗಿದೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ. ಗೆಲುವಿಗೊಂದೇ ಎಳೆ ಅಂತರದಲ್ಲಿ ಸಿಕ್ಕು ಸಿಗದಂತಿದೆ. ಚೆಲುವಿನ ಸೂಜಿಗಲ್ಲ ಸೆಳೆತವಾಗಿ ನಿತ್ಯ ರೆಕ್ಕೆ ಹಚ್ಚಿದೆ. ಎನಿತೋ ಸೊಗವು ಪ್ರೀತಿಸೆ ಜೀವಿಗಳಾಟ ಚಿತ್ರದಂತಿದೆ. ಅನತಿ ದೂರ ಬಿಟ್ಟಿರೆ ಸೆಳೆತ ರೋಮಾಂಚನವಾಗಿದೆ. ತನಿವೆಳಕಲಿ ತೂಗು ಮಂಚದಲ್ಲಿ ಪಿಸುಮಾತಗುಟ್ಟಿದೆ. ಎನಿತು ಸೊಗವು ಪ್ರೀತಿಸೆ ಜೀವಿಗಳಾಟ ಚಿತ್ರದಂತಿದೆ. ಅನತಿ ದೂರ ಬಿಟ್ಟಿರೆ ಸೆಳೆತ ರೋಮಾಂಚನವಾಗಿದೆ. ತನಿ ಬೆಳಕಲಿ ತೂಗು ಮಂಚದಲ್ಲಿ ಪಿಸುಮಾತ ಗುಟ್ಟಿದೆ. ತನಿ ಬೆಳಕಲಿ ಪಿಸುಮಾತಗುಟ್ಟಿದೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ. ಗೆಲುವಿಗೊಂದೇ ಎಳೆ ಅಂತರದಲ್ಲಿ ಸಿಕ್ಕು ಸಿಗದಂತಿದೆ. ಚೆಲುವಿನ ಸೂಜಿಗಲ್ಲ ಸೆಳೆತವಾಗಿ ನಿತ್ಯ ರೆಕ್ಕೆ ಹಚ್ಚದೆ, ನಿತ್ಯ ರೆಕ್ಕೆ ಹಚ್ಚದೆ. ಒಲುಮೆ ಎಂಬ ಸೂತ್ರ ಜಗವ ನಗಿಸಿ ಅಳಿಸಿದಂತಿದೆ. ನಮಸ್ಕಾರ.